ಭಾರತೀಯ ಜನತಾ ಪಾರ್ಟಿ ಮೊಳಕಾಲ್ಮುರು ವತಿಯಿಂದ ಬುಧವಾರದಂದು ಮೊಳಕಾಲ್ಮುರು ಮಂಡಲ ಕಾರ್ಯಾಲಯದಲ್ಲಿ ದೇಶದ ಹೆಮ್ಮೆಯ ಮಾಜಿ ಪ್ರಧಾನಿಗಳು ಆಶು ಕವಿ ಅಜಾತಶತ್ರು ಸ್ವರ್ಗೀಯ ಶ್ರೀ ಅಟಲ್ ಬಿಹಾರಿ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಮಾತನಾಡಿದ ಮೊಳಕಾಲ್ಮುರು ಮಂಡಲ ಅಧ್ಯಕ್ಷರಾದ ಡಾ ಮಂಜುನಾಥ ಪಿಎಂ ರವರು ನಾವು ಈ ದಿವ್ಯಕ್ಷಣದಲ್ಲಿ ಭಾರತ ದೇಶವನ್ನು ಶಕ್ತಿ ಸಂಪನ್ನ ಮಾಡಲು ತನ್ನ ಬದುಕನ್ನೇ ಅರ್ಪಿಸಿದ ಶ್ರೀ ಅಟಲ್ ಬಿಹಾರಿ ಅವರ ಶತಮಾನೋತ್ಸವವನ್ನು ಆಚರಿಸುತ್ತಿದ್ದೇವೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜನಿಸಿದ ಅವರು ಒಂದು ಸಾವಿರದ ಒಂಬೈನೂರ ನಲವತ್ತರಿಂದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿದ್ದವರು ನಂತರ ಆರ್ಎಸ್ಎಸ್ನ ಸಂಪರ್ಕಕ್ಕೆ ಬಂದು ಒಂದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ರಲ್ಲಿ ಜನಸಂಘದಲ್ಲಿ ಸೇರ್ಪಡೆಯಾದರು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎರಡು ವರ್ಷಗಳ ಕಾಲ ಜನತಾ ಸರ್ಕಾರದಲ್ಲಿ ವಿದೇಶಾಂಗ ಸಚಿವರಾಗಿ ಯಶಸ್ವಿ ಕಾರ್ಯನಿರ್ವಹಿಸಿದರು ಒಂದು ಸಾವಿರದ ಒಂಬೈನೂರ ಭಾರತೀಯ ಜನತಾ ಪಾರ್ಟಿಯ ಸ್ಥಾಪಕರಲ್ಲಿ ಒಬ್ಬರಾಗಿ ಪಕ್ಷವನ್ನು ಬಲಪಡಿಸಿದರು ಒಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ರಲ್ಲಿ ದೇಶದಲ್ಲಿ ಇಪ್ಪತ್ಮೂರು ಪಕ್ಷಗಳ ಸಮನ್ವಯತೆಯಿಂದ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ ಅವರು ಸುವರ್ಣ ಚತುಷ್ಪಥ ರಸ್ತೆ ಪ್ರ ಮಂಗ್ ಗ್ರಾಮ ಸಡಕ್ ಯೋಜನೆ ಸರ್ವ ಶಿಕ್ಷಣ ಅಭಿಯಾನದಂತಹ ಬೃಹತ್ ಯೋಜನೆಗಳನ್ನು ಜಾರಿಗೆ ತಂದ ಅವರು ಕಾರ್ಗಿಲ್ ಯುದ್ಧ ಪೋಖ್ರಾನು ಪರೀಕ್ಷೆಗಳನ್ನು ನಡೆಸಿ ಭಾರತದ ಶಕ್ತಿಯನ್ನು ವಿಶ್ವದೆದುರು ತೋರಿಸಿದ್ದರು ಎಂದರು ವಾಜಪೇಯಿಯವರದು ಅವರದು ಕವಿ ಹೃದಯ ಮತ್ತು ಅಜಾತಶತ್ರು ಎಂದೇ ರಾಜಕಾರಣದಲ್ಲಿ ಕರೆಸಿಕೊಂಡವರು ಇಂತಹ ಮೇರು ವ್ಯಕ್ತಿತ್ವದ ರಾಜಕಾರಣಿ ನಮಗೆಲ್ಲ ಆದರ್ಶ ಅವರ ಗುಣಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಂಡು ಸಾಗೋಣ ಎಂದರು ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಟಿ ರವಿಕುಮಾರ್ ಸದಸ್ಯರಾದ ಮಂಜಣ್ಣ ಪ್ರಧಾನ ಕಾರ್ಯದರ್ಶಿ ಪ್ರಭಾಕರ ಎಸ್ಸಿ ಮೋರ್ಚಾ ಅಧ್ಯಕ್ಷ ಸಿದ್ಧಾರ್ಥ ಮುಖಂಡರಾದ ಸಿದ್ದಣ್ಣ ಪೃಥ್ವಿರಾಜು ಅರ್ಜುನ ಜಿಂದೆ ರಾಮಾಂಜಿನೇಯ ಭೀಮಣ್ಣ ಮುಂತಾದವರು ಉಪಸ್ಥಿತರಿದ್ದರು ವರದಿ ಸಿದ್ದೇಶ್ ಜಿ ವೆಂಕಟಪುರ ಸಹ ಸಂಪಾದಕರು ಟಿವಿ ಸೆವೆನ್ಮೂರು ಅಟಲ್ ಬಿಹಾರಿ ರಸ್ತೆಗಳು ಈ ದೇಶದ ನರರಾಣಿಗಳಂತಕ್ಕುಗಳ ಸಮೇತ ಸುವರ್ಣ ಚಂದ್ರಸ್ಮನ ರಸ್ತೆಯಿಂದ ಕೂಡಿಸಿ ಮತ್ತು ಆ ಹೈವೇಗಳಿಗೆ ಸಣ್ಣ ಸಣ್ಣ ಹಳ್ಳಿಗಳಿಂದ ರಸ್ತೆಗಳು ಕೂಡ ಮುಖಾಂತರ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಮುಖಾಂತರ ಕೂಡ ಪ್ರಧಾನ ಮಂತ್ರಿ ಗ್ರಾಮ್ ಸಡಕ್ ಯೋಜನೆ ವಿಚಾರ ಬಂದಾಗ ನಮ್ಮೆಲ್ಲರ ತಲೆಯಲ್ಲಿ ಒಂದು ವಿಚಾರ ಬರ್ತದೆ ಏನಂತ ಅಂದ್ರೆ ಹಾಗಿದ್ದಂತ ಹಿರಿಯ ಸಚಿವರೊಬ್ರು ಹೇಳ್ತಾರಂತೆ ಸರ್ ಈ ದೇಶಕ್ಕೆ ಹಳ್ಳಿ ಹಳ್ಳಿಗೂ ಸಮೇತ ರಸ್ತೆ ಮಾಡ್ತೀವಲ್ಲ ಅದಕ್ಕೆ ನಮ್ಮ ಬಿಜೆಪಿಯ ಯಾರಾದ್ರೂ ಒಬ್ರು ಮುಖ್ಯಸ್ಥರನ್ನ ತಪ್ಪೇ ನಿಮ್ಮ ಹೆಸರು ಕೊಟ್ಟು ಒಂದು ರಸ್ತೆಗಳು ಮಾಡ್ಸಾರೆ ಸರ್ ಅಂತ ಹೇಳ್ತಾರೆ ಅದಕ್ಕೋಸ್ಕರ ಹೇಳಿದರಂತೆ ಆ ರಸ್ತೆಗಳು ನನ್ನ ಜೇಬಿನ ದುಡ್ಡಿಂದ ತಪ್ಪರೆ ನನ್ನ ಮನೆಯ ದುಡ್ಡು ನಮ್ಮ ಪಕ್ಷದ ದುಡ್ಡಿಂದ ಲಾಭ ಮಾಡೋದು ಈ ದೇಶದ ಸರ್ಕಾರದಿಂದ ಸರ್ಕಾರ ಅಂದ್ರೆ ಅದಕ್ಕೆ ಯಾವುದೇ ಹೆಸರಿದಂಗೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಈ ದೇಶದಲ್ಲಿ ಒಂದು ಒಂದು ಕುಟುಂಬ ಅನ್ನೋದು ತನ್ನ ಇರಬರ ಎಲ್ಲಾ ವಿಚಾರಗಳನ್ನು ಸಮೇತ ಬಿತ್ತಿನ ಕಾಲದಲ್ಲಿ ಇಂಥ ಕಾಲಘಟ್ಟದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅಂತವ್ರು ಒಂದೇ ಒಂದು ನಿಮಿಷದ ಸಮೇತ ತಾನು ನನ್ನದು ಅಂತ ವಿಚಾರ ಬಂದ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಂತ ಹೆಸರು ಕೊಡಿಸಿದ್ರು ಅಂತ ದೊಡ್ಡ ಯೋಜನೆ ಏನಂತ ಮತ್ತು ಹದ್ನಾಕು ವರ್ಷದ ಒಳಗಿನ ಮಕ್ಕಳಿಗೆಲ್ಲರೂ ಸಮೇತ ಸರ್ವ ಶಿಕ್ಷಣ ಮುಖಾಂತರ ಕಡ್ಡಾಯ ಶಿಕ್ಷಣ ಟೆಸ್ಟ್ ಸಮೇತ ಯಾರಾದರೂ ಮಾಡಿದ್ವಿ ಅದು ಅಟಲ್ ಬಿಹಾರಿ ವಾಜಪೇಯಿ ಅದಾದ ನಂತರ ಕಾರ್ಗಿಲ್ ಯುದ್ಧದ ಸಮಯ ಆಗಿರ್ಬೋದು ಹೀಗೆ ಪ್ರತಿ ವಿಚಾರದಲ್ಲೂ ಸಮೇತ ಅಟಲ್ ಬಿಹಾರಿ ವಾಜಪೇಯಿ ಭಾರತೀಯ ಭಾರತದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಂತ್ಕೊಂಡಂತ ಪ್ರಧಾನ ಮಂತ್ರಿಗಳಾಗಿ ದೇಶನ ಕಾಯ್ದಂತ ಮೇಲು ಇಂತ ವ್ಯಕ್ತಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಸರ್ಕಾರ ಹದಿನೈದರಲ್ಲಿ ನಮ್ಮ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ ಅಂತ ಮೇರು ವ್ಯಕ್ತಿತ್ವದ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರನೇ ಜನ್ಮ ದಿನಾಚರಣೆ ಮತ್ತು ನಮ್ಮ ಸರ್ಕಾರ ಇವರ ಜನ್ಮ ದಿನಾಚರಣೆಯನ್ನು ಸುಶಾಸನ ದಿನ ಗುಡ್ ಗವರ್ನೆನ್ಸ್ ಡೇ ಅಂತೇಳಿ ಅನೌನ್ಸ್ ಮಾಡಿದೆ ಅಂದ್ರೆ ಸರ್ಕಾರಗಳು ನಡೀತಿರ್ಬೇಕಾದ್ರೆ ಬಹಳ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಜನಪರವಾಗಿ ಮತ್ತು ಕಟ್ಟ ಕಡೆಯ ವ್ಯಕ್ತಿಗೂ ಸಮೇತ ವಿಚಾರಗಳು ಮತ್ತು ಸರ್ಕಾರಿ ಯೋಜನೆಗಳು ಮುಟ್ಟಬೇಕು ಅಂತೇಳಿ ಈ ದಿನದಂದು ಯೋಜನೆ ಮಾಡುವುದಕ್ಕೋಸ್ಕರ ಸುಶಾಸನ ದಿನ ಅಂತೇಳಿ ಮಾಡ್ತಾ ಇದ್ದಾರೆ ಹೀಗೆ ನಿರಂತರವಾಗಿ ಬದುಕಿನ ಸಮೇತ ಈ ದೇಶಕ್ಕೋಸ್ಕರ ಪ್ರಾಣಪಣೆಗೈದಂತ ಅಟಲ್ ಬಿಹಾರ